Hi hello ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ತೋರಿಸ್ತಿರೋಂತಹ ಕಲೆಕ್ಷನ್ಸ್ ಬಂದು ಗೋಲ್ಡ್ ಇಯರಿಂಗ್ ಕಲೆಕ್ಷನ್ಸ್. ಅಂದ್ರೆ ಕೆಲವರು ಆ ಲಕ್ಷ್ಮಿ ಡಿಸೈನ್ಸ್ ಓಲೆ ಮಾಡಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಇಷ್ಟಪಡ್ತಾ ಇರ್ತಾರೆ. ಬಟ್ ಅವ್ರಿಗೆ ಕಲೆಕ್ಷನ್ಸ್ ಯಾವ್ದು ಮಾಡಿಸ್ಕೊಳ್ಬೇಕು, ಯಾವ ಡಿಸೈನ್ ಮಾಡಿಸ್ಕೋಬೇಕು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಅಂತವ್ರಿಗೆ ಇವತ್ತಿನ ವಿಡಿಯೋದಲ್ಲಿ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮತ್ತೆ ಇನ್ಯಾವ ತರ ವಿಡಿಯೋಸ್ ಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಲಾಸ್ಟ್ ಟೂ ವಿಡಿಯೋಸ್ ಬ್ಯಾಕ್ ಅಲ್ಲಿ ಹೇಳಿದ್ದೆ, ಏನೋ ಒಂದು ಹೊಸ ಅಪ್ಡೇಟ್ ತರ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ಆ ಅಪ್ಡೇಟ್ ಹೇಳ ಬೇಡವಾ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ. ಬಟ್ ಆ ಅಪ್ಡೇಟ್ ಏನು ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದೀನಿ. ರಾಘವೇಂದ್ರ ಸ್ವಾಮಿ ಫೋಟೋನ ನಾನು ಆರ್ ಜನಕ್ಕೆ ಕೊಡ್ಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ಫ್ರೀಯಾಗಿ ಆರ್ ಆರ್ ಜನಕ್ಕೆ ಆ ರಾಘವೇಂದ್ರ ಸ್ವಾಮಿ ಫೋಟೋನ ಕೊಡ್ಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೆ. ಸೊ ನಿಮ್ಗೇನಾದ್ರೂ ಈ ರಾಘವೇಂದ್ರ ಸ್ವಾಮಿ ಫೋಟೋ ಬೇಕು ಅಂತ ಅಂದ್ರೆ ಕೆಲವು ರೂಲ್ಸ್ ಇದೆ. ಸಿಂಪಲ್ ರೂಲ್ಸ್, ಜಾಸ್ತಿ ಏನಿಲ್ಲ. ಆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನನ್ನ ಚಾನಲ್ ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರ್ಬೇಕು. ಆ ಸಬ್ಸ್ಕ್ರೈಬ್ ಆಗಿ ನೀವು ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ನಾನು ಕೆಳಗಡೆ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ. ಆ ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ಹೆಸರು, ಅಡ್ರೆಸ್, ಫೋನ್ ನಂಬರ್ ಇದಿಷ್ಟು ನನ್ಗೆ ನೀವು ವಾಟ್ಸ್ಆಪ್ ಮಾಡ್ತೀರಾ. ಸೊ ನೀವು ಕಳಿಸ್ಕೊಡ್ತಿರೋದು ಬರೀ ಆರ್ ಜನಕ್ಕೆ ಮಾತ್ರ. ಆರ್ ಜನ ಯಾರ್ಯಾರು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಅಪ್ಡೇಟ್ ನೆಕ್ಸ್ಟ್ ಅಪ್ಡೇಟ್ ಕೂಡ ಕೊಡ್ತೀನಿ. ನಾನು ರಾಘವೇಂದ್ರ ಸ್ವಾಮಿ ಫೋಟೋನ ತಗೊಂಡು ಡಿಸ್ಪ್ಯಾಚ್ ಮಾಡಕ್ ಹೋದಾಗ ನಾನು ಖಂಡಿತವಾಗ್ಲೂ ಆ ವಿಡಿಯೋ ಕೂಡ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಸೊ ನಿಮ್ಗೇನಾದ್ರೂ ನಿಮ್ಮ ಮನೆಗೆ ರಾಯರು ಬರಬೇಕು ಅಂತ ಅನ್ನೋ ತರ ಏನಾದ್ರೂ ಇತ್ತು ಅಂದ್ರೆ ನೀವು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೇಗ ಬೇಗ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ನಿಮ್ಮ ಹೆಸರು ಮತ್ತೆ ವಿಳಾಸ, ನಿಮ್ಮ phone number, correct phone number ಜೊತೆಗೆ ಪಿನ್ ಕೋಡ್ ಮಾತ್ರ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಆ ಎಂತಕ್ಕಂತಂದ್ರೆ ಸ್ವಲ್ಪ ಜನ ಫೋನ್ ನಂಬರ್ ಎಲ್ಲ ತಪ್ಕೊಟ್ಬಿಡ್ತಾರೆ, ಆ ಪಿನ್ ಕೋಡ್ ಕೂಡ ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿ ಕೊಡೋದಿಲ್ಲ. ಸೊ ಹಂಗಾಗಿ ನಿಮ್ಮ ಒಂದು ಫೋನ್ ನಂಬರ್ ಕೊಟ್ರೆ ಅಲ್ಲಿ ಬಂದು ನಿಮ್ಮ ನಿಮಗೆ ನಿಮ್ಮ ಮನೆಗೆ ಫೋಟೋ ಬಂದು ತಲುಪೋದಿಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಹೇಳ್ತಾ ಇದೀನಿ. ಜನಕ್ಕೆ ಮಾತ್ರ ನಾನು ರಾಯರ ಫೋಟೋನ ಕಳಿಸ್ಕೊಡ್ತಾ ಇರೋದು. ಸೊ ನಿಮ್ಗೂ ಏನಾದ್ರೂ ಈ ರಾಯರ ಫೋಟೋ ಬೇಕು ಅಂತಂದ್ರೆ ನಾನು ಹೇಳಿದಂತ ರೂಲ್ಸ್ನ ಫಾಲೋ ಮಾಡಿದ್ರೆ, ಸಿಂಪಲ್ ರೂಲ್ಸ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಸೊ ಬೇಗ ಬೇಗ ವಾಟ್ಸ್ಆಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಫೋಟೋ ಬೇಕು ಅನ್ನೋರು ಮೆಸೇಜ್ ಮಾಡಿ, ಬೇಡ ಅನ್ನೋರು ಅನ್ಯೂಸಿಯಲ್ ಆಗಿ ಮೆಸೇಜ್ ಎಲ್ಲ ಮಾಡಬೇಡಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡ್ಕೊ ಬರೋಣ. ಒಂದು ಮೊದಲನೇ ಕಲೆಕ್ಷನ್ ಲಕ್ಷ್ಮಿ ಕಾಸಿನ ಓಲೆ. ಆ ಈಗಂತೂ ತುಂಬಾ ಜನ ಕಿವಿಲಿ ಟ್ರೆಂಡ್ ಆಗ್ಬಿಟ್ಟಿದೆ, ತುಂಬಾ ಜನದ ಹತ್ರ ಇದೆ. ಆ ಜಸ್ಟ್ ಅವಾಗ ಬಂದು ಪ್ಲೈನ್ ಓಲೆಗಳು ಬರ್ತಿತ್ತು, ಈಗ ಲಕ್ಷ್ಮಿ ಡಿಸೈನ್ಸ್ ಬರುತ್ತೆ, ಕಾಸಲ್ಲೇ ಲಕ್ಷ್ಮಿ ಡಿಸೈನ್ಸ್ ಇರುತ್ತೆ. ಮತ್ತೆ ಅದನ್ನೇ ಜಾಸ್ತಿ ಹೈಲೈಟ್ ಆಗಿ ಕಾಣ್ಲಿ ಅಂತ ಈ ತರ ಡಿಸೈನ್ಸ್ಗಳನ್ನೆಲ್ಲ ಮಾಡಿಸ್ಕೊಳ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಕಲೆಕ್ಷನ್ಸ್ ಅಂತ. ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ ಇದನ್ನ ನೋಡಿ ಇದನ್ನ ಇಷ್ಟಪಟ್ಟು ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ರೆ ಅದಕ್ಕಿಂತ ಇನ್ನೂ ಚೆನ್ನಾಗಿರುವಂತಹ ಕಲೆಕ್ಷನ್ಸ್, ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ನನ್ನ ಹತ್ರ ಇದೆ. ಸೊ ನನ್ನ ಹತ್ರ ಇರುವಂತಹ ಕಲೆಕ್ಷನ್ಸ್ನ ನಾನು ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಜಸ್ಟ್ ನೀವು ಸಿಂಗಲ್ ಹರಳಾಕಿ ಮಾಡಿಸ್ಕೊಳ್ಬೋದು, ಇಲ್ಲ ಅಂತ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೊಳ್ಬೋದು. ಆದ್ರೂ ಲಕ್ಷ್ಮಿ ಓಲೆ ಮಾಡಿಸ್ಕೊಳ್ತೀನಿ ಅಂದ್ರೆ starting four to five grams ಇಂದಾನೆ ಮಾಡಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ತ್ರೀ ಗ್ರಾಮ್ಸ್ ಅಲ್ಲೂ ಮಾಡಿಸ್ಕೊಳ್ಬೋದು, ಬಟ್ ಫೋರ್ ಟು ಫೈವ್ ಅಂದ್ರೆ ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಬಂದಿರುತ್ತೆ. ಸೊ ಈ ಒಂದು ಬರ್ತಾರ ಟ್ರೆಂಡಿಂಗ್ ಅಲ್ಲಿ ಬಂದು ಈಗ ಪಿಕಾಕ್ ಡಿಸೈನ್ಸ್ ಬರ್ತಾ ಇರೋದಾಗಿರ್ಬೋದು, ಅಥವಾ ಮಧ್ಯದಲ್ಲಿ ಸ್ಟೋನ್ ಇರುವಂತಹ ಡಿಸೈನ್ಸ್ ಬರ್ತಾ ಇರೋದಾಗಿರ್ಬೋದು, ಇಲ್ಲ ಈಗ ತೋರಿಸ್ತಿರುವಂತಹ ಡಿಸೈನ್ಸ್ ಮಾತ್ರ ತುಂಬಾ ಮಸ್ತಾಗಿದೆ ಅಂತಾನೆ ಹೇಳ್ಬೋದು. ನನಗಂತೂ ಈ ಕಲೆಕ್ಷನ್ಸ್ ತುಂಬಾನೇ ಇಷ್ಟ ಆಗಿದೆ. ಆ ಮಧ್ಯದಲ್ಲಿ ಹರಳಿದ್ರು ಆ ಸುತ್ತಲೂ ಲಕ್ಷ್ಮಿ ಕಾಸು ಓಲೆಗಳಿದೆ. ಸ್ಯಾರಿ ಜೊತೆಗೆ ಈ ಒಂದು ಓಲೆ ಹಾಕಿದ್ರೆ ಸೂಪರ್ ಆಗಿ ಕಾಣುತ್ತೆ, ಮಸ್ತಾಗಿರುತ್ತೆ. ನನಗಂತೂ ಈ ಡಿಸೈನ್ ಸಖತ್ ಇಷ್ಟ ಆಯ್ತು. ಒಂದು ಕಲೆಕ್ಷನ್ ಕಾಸಿನ ಸರಿಗೆ ಮಧ್ಯದಲ್ಲಿ ಲಕ್ಷ್ಮಿನ ಕೂಡಿಸಿ ಒಂದು ಲೀಫ್ ಡಿಸೈನ್ಸ್ ಕೊಟ್ಟು ಮಧ್ಯದಲ್ಲಿ ಒಂದು ಕುಂದನ್ ಡಿಸೈನ್ ಅಲ್ಲಿ ಪಿಂಕ್ ಕಲರ್ ಸ್ಟೋನ್ ಇಟ್ಟು ಸೂಪರ್ ಆಗಿ ಇದೆ ಅಂತ ಹೇಳ್ಬೋದು. ಈ ಕಲೆಕ್ಷನ್ಸ್ ಕೂಡ ತುಂಬಾ ಎಲಿಗೆಂಟ್ ಆಗಿದೆ, ಪ್ರಿಟಿ ಆಗಿದೆ. ಆ ತ್ರೀ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೊಳ್ತೀನಿ ಅನ್ನೋರು ಈ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂಡ್ ಬ್ಯೂಟಿಫುಲ್ ಲುಕ್ ಕೂಡ ಕೊಡುತ್ತೆ. ನೋಡಿದ್ರಲ್ಲ ಇವತ್ತಿನ ಕಲೆಕ್ಷನ್ಸ್ ಯಾವ ರೀತಿಯಾಗಿತ್ತು ಅಂತ ಅಂದ್ಬಿಟ್ಟು. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ. Thank you for watching. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.